ಏರ್ಪೋರ್ಟ್ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಮೆಗಾ ರೈಡ್ ಅನ್ನ ಮಾಡಿ, ಅಂದ್ರೆ ಕೋಟಿ ಕೋಟಿ ಮೌಲ್ಯದ ಗಾಂಜಾವನ್ನ seize ಮಾಡಿದ್ದಾರೆ. ಬೇರೆ ದೇಶದಿಂದ ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ದ ಮಾಹಿತಿ ಮೇರೆಗೆ ಏರ್ಪೋರ್ಟ್ ಕಸ್ಟಮ್ಸ್ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಅಕ್ರಮವಾಗಿ ತಂದಿದ್ದ ಕೋಟಿ ಕೋಟಿ ಮೌಲ್ಯದ ಗಾಂಜಾವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬ್ಯಾಂಕಾಕ್ನಿಂದ ಬೆಂಗಳೂರಿಗೆ ತಂದಿದ್ದಂಥ ganja ಅದು 23 ಕೆಜಿ, 23 ಕೋಟಿ ಮೌಲ್ಯದ 23 ಕೆಜಿ ಗಾಂಜಾವನ್ನ seize ಮಾಡಿದ್ದಾರೆ. ಲಗೇಜ್ ಸಮೇತ ಲಗೇಜ್ ಬ್ಯಾಗ್ನಲ್ಲಿ ಇಟ್ಟುಕೊಂಡು ಬಂದಿದ್ದಂಥ ಮೂವರು ಆರೋಪಿಗಳು NDPS ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ. 23 ಕೆಜಿ ganja ಲಗೇಜ್ ಬ್ಯಾಗ್ನಲ್ಲಿ ಇಟ್ಕೊಂಡು ಬಂದಿದ್ರು ಬ್ಯಾಂಕಾಕ್ನಿಂದ, ಬ್ಯಾಂಕಾಕ್ ಟು bengaluru ಇಲ್ಲಿ ಬಂದು ತಗಲಾಕೊಂಡಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ಕಸ್ಟಮ್ಸ್ ಅಧಿಕಾರಿಗಳು ಚೆಕ್ ಮಾಡಿದಾಗ ganja ಪತ್ತೆ ಆಗಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದಿನ್ನೋರ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಹೇಗೆ ಗೊತ್ತಾಯ್ತು ಇವರು ganja ತಂದಿದ್ದಾರೆ ಅಂತೇಳಿ?
ಚಂದ್ರಬಾಬು, ಏರ್ಪೋರ್ಟ್ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿ ಸುಮಾರು 23 ಕೋಟಿ ಮೌಲ್ಯದ 23 ಕೆಜಿ ಗಾಂಜಾವನ್ನ ವಶಕ್ಕೆ ಪಡೆದಿದ್ದಾರೆ. ಏನು ಬ್ಯಾಂಕಾಕ್ನಿಂದ ಬಂದಂತಹ ಮೂವರು ಪ್ರಯಾಣಿಕರ ಮೇಲೆ ಅನುಮಾನ ಬಂದಂತಹ ಏನು ಕಸ್ಟಮ್ಸ್ ಅಧಿಕಾರಿಗಳು ತೀವ್ರವಾಗಿ ತಪಾಸಣೆಯನ್ನ ಒಳಪಡಿಸ್ತಾರೆ. ಈ ವೇಳೆಯಲ್ಲಿ ಲಗೇಜ್ನಲ್ಲಿ ಬಗೆ ಬಗೆಯಾಗಿ ಹೈಡ್ರೋಪೋನಿಕ್ಸ್ ganja ಮತ್ತೆ ಭೈರವನ್ ganja ಹೂ ಸೇರಿದಂತೆ ವಿವಿಧ ಬಗೆಯ ಗಾಂಜಾಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಇದನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ganja ಪತ್ತೆ ಆಗುತ್ತೆ. ಗಾಂಜಾನ ತೆಗೆದುಕೊಂಡ್ ಬಂದಿದ್ದಂತಹ ಮೂವರು ಪ್ರಯಾಣಿಕರನ್ನ ಕೂಡ ಈಗ ಬಂಧನ ಮಾಡಿದ್ದಾರೆ. ಪ್ರತ್ಯೇಕ ಕವರ್ಗಳಲ್ಲಿ ಏನ್ ಪ್ಯಾಕಿಂಗ್ ಮಾಡ್ಕೊಂಡು ಬಂದಿದ್ರು, ಇದನ್ನ ಮಾರುಕಟ್ಟೆಯಲ್ಲಿ ಈ ಒಂದು ಹೈಡ್ರೋಪೋನಿಕ್ ganja ಅತಿ ಹೆಚ್ಚಾಗಿ ಈಗಾಗಲೇ ಓಡ್ತಾ ಇರುವಂತದ್ದು. ಜೊತೆಗೆ ಕಾಲೇಜುಗಳಿಗಾಗಿರ್ಬೋದು, ಬೇರೆ ಬೇರೆ ಪ್ರದೇಶಗಳಿಗೆ ಇದನ್ನ ಸಾಗಾಣಿಕೆ ಮಾಡ್ಲಿಕ್ಕೆ ಇವರು ಈ ಆರೋಪಿಗಳು ತಂದಿದ್ರು ಅಂತಕ್ಕಂಥ ಪ್ರಾಥಮಿಕವಾದ ಮಾಹಿತಿ ಈಗ ಸಿಕ್ಕಿದೆ. ಈಗ NDPS ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡಿರ್ತಕ್ಕಂಥ ಕಸ್ಟಮ್ಸ್ ಅಧಿಕಾರಿಗಳು ಮೂವರು ಆರೋಪಿಗಳನ್ನ ತೀವ್ರವಾಗಿ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. Nagendra Babu.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ. ಏರ್ಪೋರ್ಟ್ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಮೆಗಾ ರೈಡ್ ಅನ್ನ ಮಾಡಿ, ಅಂದ್ರೆ ಕೋಟಿ ಕೋಟಿ ಮೌಲ್ಯದ ಗಾಂಜಾವನ್ನ seize ಮಾಡಿದ್ದಾರೆ. ಬೇರೆ ದೇಶದಿಂದ ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ದ ಮಾಹಿತಿ ಮೇರೆಗೆ ಏರ್ಪೋರ್ಟ್ ಕಸ್ಟಮ್ಸ್ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಅಕ್ರಮವಾಗಿ ತಂದಿದ್ದ ಕೋಟಿ ಕೋಟಿ ಮೌಲ್ಯದ ಗಾಂಜಾವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬ್ಯಾಂಕಾಕ್ನಿಂದ ಬೆಂಗಳೂರಿಗೆ ತಂದಿದ್ದಂಥ ganja ಅದು 23 ಕೆಜಿ, 23 ಕೋಟಿ ಮೌಲ್ಯದ 23 ಕೆಜಿ ಗಾಂಜಾವನ್ನ seize ಮಾಡಿದ್ದಾರೆ. ಲಗೇಜ್ ಸಮೇತ ಲಗೇಜ್ ಬ್ಯಾಗ್ನಲ್ಲಿ ಇಟ್ಟುಕೊಂಡು ಬಂದಿದ್ದಂಥ ಮೂವರು ಆರೋಪಿಗಳು NDPS ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನ ಮುಂದುವರೆಸಿದ್ದಾರೆ. 23 ಕೆಜಿ ganja ಲಗೇಜ್ ಬ್ಯಾಗ್ನಲ್ಲಿ ಇಟ್ಕೊಂಡು ಬಂದಿದ್ರು ಬ್ಯಾಂಕಾಕ್ನಿಂದ, ಬ್ಯಾಂಕಾಕ್ ಟು bengaluru ಇಲ್ಲಿ ಬಂದು ತಗಲಾಕೊಂಡಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ಕಸ್ಟಮ್ಸ್ ಅಧಿಕಾರಿಗಳು ಚೆಕ್ ಮಾಡಿದಾಗ ganja ಪತ್ತೆ ಆಗಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದಿನ್ನೋರ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಹೇಗೆ ಗೊತ್ತಾಯ್ತು ಇವರು ganja ತಂದಿದ್ದಾರೆ ಅಂತೇಳಿ?
ನಾಗೇಂದ್ರ ಬಾಬು, ಏರ್ಪೋರ್ಟ್ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿ ಸುಮಾರು 23 ಕೋಟಿ ಮೌಲ್ಯದ 23 ಕೆಜಿ ಗಾಂಜಾವನ್ನ ವಶಕ್ಕೆ ಪಡೆದಿದ್ದಾರೆ. ಏನು ಬ್ಯಾಂಕಾಕ್ನಿಂದ ಬಂದಂತಹ ಮೂವರು ಪ್ರಯಾಣಿಕರ ಮೇಲೆ ಅನುಮಾನ ಬಂದಂತಹ ಏನು ಕಸ್ಟಮ್ಸ್ ಅಧಿಕಾರಿಗಳು ತೀವ್ರವಾಗಿ ತಪಾಸಣೆಯನ್ನ ಒಳಪಡಿಸ್ತಾರೆ. ಈ ವೇಳೆಯಲ್ಲಿ ಲಗೇಜ್ನಲ್ಲಿ ಬಗೆ ಬಗೆಯಾಗಿ ಹೈಡ್ರೋಪೋನಿಕ್ಸ್ ganja ಮತ್ತೆ ಭೈರವನ್ ganja ಹೂ ಸೇರಿದಂತೆ ವಿವಿಧ ಬಗೆಯ ಗಾಂಜಾಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಇದನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ganja ಪತ್ತೆ ಆಗುತ್ತೆ. ಗಾಂಜಾನ ತೆಗೆದುಕೊಂಡ್ ಬಂದಿದ್ದಂತಹ ಮೂವರು ಪ್ರಯಾಣಿಕರನ್ನ ಕೂಡ ಈಗ ಬಂಧನ ಮಾಡಿದ್ದಾರೆ. ಪ್ರತ್ಯೇಕ ಕವರ್ಗಳಲ್ಲಿ ಏನ್ ಪ್ಯಾಕಿಂಗ್ ಮಾಡ್ಕೊಂಡು ಬಂದಿದ್ರು, ಇದನ್ನ ಮಾರುಕಟ್ಟೆಯಲ್ಲಿ ಈ ಒಂದು ಹೈಡ್ರೋಪೋನಿಕ್ ganja ಅತಿ ಹೆಚ್ಚಾಗಿ ಈಗಾಗಲೇ ಓಡ್ತಾ ಇರುವಂತದ್ದು. ಜೊತೆಗೆ ಕಾಲೇಜುಗಳಿಗಾಗಿರ್ಬೋದು, ಬೇರೆ ಬೇರೆ ಪ್ರದೇಶಗಳಿಗೆ ಇದನ್ನ ಸಾಗಾಣಿಕೆ ಮಾಡ್ಲಿಕ್ಕೆ ಇವರು ಈ ಆರೋಪಿಗಳು ತಂದಿದ್ರು ಅಂತಕ್ಕಂಥ ಪ್ರಾಥಮಿಕವಾದ ಮಾಹಿತಿ ಈಗ ಸಿಕ್ಕಿದೆ. ಈಗ NDPS ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡಿರ್ತಕ್ಕಂಥ ಕಸ್ಟಮ್ಸ್ ಅಧಿಕಾರಿಗಳು ಮೂವರು ಆರೋಪಿಗಳನ್ನ ತೀವ್ರವಾಗಿ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. Nagendra Babu.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ. ಏರ್ಪೋರ್ಟ್ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಮೆಗಾ ರೈಡ್ ಅನ್ನ ಮಾಡಿ, ಅಂದ್ರೆ ಕೋಟಿ ಕೋಟಿ ಮೌಲ್ಯದ ಗಾಂಜಾವನ್ನ seize ಮಾಡಿದ್ದಾರೆ. ಬೇರೆ ದೇಶದಿಂದ ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ದ ಮಾಹಿತಿ ಮೇರೆಗೆ ಏರ್ಪೋರ್ಟ್ ಕಸ್ಟಮ್ಸ್ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಅಕ್ರಮವಾಗಿ ತಂದಿದ್ದ ಕೋಟಿ ಕೋಟಿ ಮೌಲ್ಯದ ಗಾಂಜಾವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬ್ಯಾಂಕಾಕ್ನಿಂದ ಬೆಂಗಳೂರಿಗೆ ತಂದಿದ್ದಂಥ ganja ಅದು 23 ಕೆಜಿ, 23 ಕೋಟಿ ಮೌಲ್ಯದ 23 ಕೆಜಿ ಗಾಂಜಾವನ್ನ seize ಮಾಡಿದ್ದಾರೆ. ಲಗೇಜ್ ಸಮೇತ ಲಗೇಜ್ ಬ್ಯಾಗ್ನಲ್ಲಿ ಇಟ್ಟುಕೊಂಡು ಬಂದಿದ್ದಂಥ ಮೂವರು ಆರೋಪಿಗಳು NDPS ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನ ಮುಂದುವರೆಸಿದ್ದಾರೆ. 23 ಕೆಜಿ ganja ಲಗೇಜ್ ಬ್ಯಾಗ್ನಲ್ಲಿ ಇಟ್ಕೊಂಡು ಬಂದಿದ್ರು ಬ್ಯಾಂಕಾಕ್ನಿಂದ, ಬ್ಯಾಂಕಾಕ್ ಟು bengaluru ಇಲ್ಲಿ ಬಂದು ತಗಲಾಕೊಂಡಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ಕಸ್ಟಮ್ಸ್ ಅಧಿಕಾರಿಗಳು ಚೆಕ್ ಮಾಡಿದಾಗ ganja ಪತ್ತೆ ಆಗಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದಿನ್ನೋರ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಹೇಗೆ ಗೊತ್ತಾಯ್ತು ಇವರು ganja ತಂದಿದ್ದಾರೆ ಅಂತೇಳಿ?
ಬಾಬು, ಏರ್ಪೋರ್ಟ್ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿ ಸುಮಾರು 23 ಕೋಟಿ ಮೌಲ್ಯದ 23 ಕೆಜಿ ಗಾಂಜಾವನ್ನ ವಶಕ್ಕೆ ಪಡೆದಿದ್ದಾರೆ. ಏನು ಬ್ಯಾಂಕಾಕ್ನಿಂದ ಬಂದಂತಹ ಮೂವರು ಪ್ರಯಾಣಿಕರ ಮೇಲೆ ಅನುಮಾನ ಬಂದಂತಹ ಏನು ಕಸ್ಟಮ್ಸ್ ಅಧಿಕಾರಿಗಳು ತೀವ್ರವಾಗಿ ತಪಾಸಣೆಯನ್ನ ಒಳಪಡಿಸ್ತಾರೆ. ಈ ವೇಳೆಯಲ್ಲಿ ಲಗೇಜ್ನಲ್ಲಿ ಬಗೆ ಬಗೆಯಾಗಿ ಹೈಡ್ರೋಪೋನಿಕ್ಸ್ ganja ಮತ್ತೆ ಭೈರವನ್ ganja ಹೂ ಸೇರಿದಂತೆ ವಿವಿಧ ಬಗೆಯ ಗಾಂಜಾಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಇದನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ganja ಪತ್ತೆ ಆಗುತ್ತೆ. ಗಾಂಜಾನ ತೆಗೆದುಕೊಂಡ್ ಬಂದಿದ್ದಂತಹ ಮೂವರು ಪ್ರಯಾಣಿಕರನ್ನ ಕೂಡ ಈಗ ಬಂಧನ ಮಾಡಿದ್ದಾರೆ. ಪ್ರತ್ಯೇಕ ಕವರ್ಗಳಲ್ಲಿ ಏನ್ ಪ್ಯಾಕಿಂಗ್ ಮಾಡ್ಕೊಂಡು ಬಂದಿದ್ರು, ಇದನ್ನ ಮಾರುಕಟ್ಟೆಯಲ್ಲಿ ಈ ಒಂದು ಹೈಡ್ರೋಪೋನಿಕ್ ganja ಅತಿ ಹೆಚ್ಚಾಗಿ ಈಗಾಗಲೇ ಓಡ್ತಾ ಇರುವಂತದ್ದು. ಜೊತೆಗೆ ಕಾಲೇಜುಗಳಿಗಾಗಿರ್ಬೋದು, ಬೇರೆ ಬೇರೆ ಪ್ರದೇಶಗಳಿಗೆ ಇದನ್ನ ಸಾಗಾಣಿಕೆ ಮಾಡ್ಲಿಕ್ಕೆ ಇವರು ಈ ಆರೋಪಿಗಳು ತಂದಿದ್ರು ಅಂತಕ್ಕಂಥ ಪ್ರಾಥಮಿಕವಾದ ಮಾಹಿತಿ ಈಗ ಸಿಕ್ಕಿದೆ. ಈಗ NDPS ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡಿರ್ತಕ್ಕಂಥ ಕಸ್ಟಮ್ಸ್ ಅಧಿಕಾರಿಗಳು ಮೂವರು ಆರೋಪಿಗಳನ್ನ ತೀವ್ರವಾಗಿ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. Nagendra Babu.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ. ಏರ್ಪೋರ್ಟ್ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಮೆಗಾ ರೈಡ್ ಅನ್ನ ಮಾಡಿ, ಅಂದ್ರೆ ಕೋಟಿ ಕೋಟಿ ಮೌಲ್ಯದ ಗಾಂಜಾವನ್ನ seize ಮಾಡಿದ್ದಾರೆ. ಬೇರೆ ದೇಶದಿಂದ ಗಾಂಜಾವನ್ನ ಸಾಗಾಟ ಮಾಡ್ತಾ ಇದ್ದ ಮಾಹಿತಿ ಮೇರೆಗೆ ಏರ್ಪೋರ್ಟ್ ಕಸ್ಟಮ್ಸ್ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಅಕ್ರಮವಾಗಿ ತಂದಿದ್ದ ಕೋಟಿ ಕೋಟಿ ಮೌಲ್ಯದ ಗಾಂಜಾವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬ್ಯಾಂಕಾಕ್ನಿಂದ ಬೆಂಗಳೂರಿಗೆ ತಂದಿದ್ದಂಥ ganja ಅದು 23 ಕೆಜಿ, 23 ಕೋಟಿ ಮೌಲ್ಯದ 23 ಕೆಜಿ ಗಾಂಜಾವನ್ನ seize ಮಾಡಿದ್ದಾರೆ. ಲಗೇಜ್ ಸಮೇತ ಲಗೇಜ್ ಬ್ಯಾಗ್ನಲ್ಲಿ ಇಟ್ಟುಕೊಂಡು ಬಂದಿದ್ದಂಥ ಮೂವರು ಆರೋಪಿಗಳು NDPS ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ. 23 ಕೆಜಿ ganja ಲಗೇಜ್ ಬ್ಯಾಗ್ನಲ್ಲಿ ಇಟ್ಕೊಂಡು ಬಂದಿದ್ರು ಬ್ಯಾಂಕಾಕ್ನಿಂದ, ಬ್ಯಾಂಕಾಕ್ ಟು bengaluru ಇಲ್ಲಿ ಬಂದು ತಗಲಾಕೊಂಡಿದ್ದಾರೆ. ಖಚಿತ ಮಾಹಿತಿ ಮೇರೆಗೆ ಕಸ್ಟಮ್ಸ್ ಅಧಿಕಾರಿಗಳು ಚೆಕ್ ಮಾಡಿದಾಗ ganja ಪತ್ತೆ ಆಗಿದೆ. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮಂಜುನಾಥ್ ದಿನ್ನೋರ್ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಹೇಗೆ ಗೊತ್ತಾಯ್ತು ಇವರು ganja ತಂದಿದ್ದಾರೆ ಅಂತೇಳಿ?
ನಾಗೇಂದ್ರ ಬಾಬು, ಏರ್ಪೋರ್ಟ್ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿ ಸುಮಾರು 23 ಕೋಟಿ ಮೌಲ್ಯದ 23 ಕೆಜಿ ಗಾಂಜಾವನ್ನ ವಶಕ್ಕೆ ಪಡೆದಿದ್ದಾರೆ. ಏನು ಬ್ಯಾಂಕಾಕ್ನಿಂದ ಬಂದಂತಹ ಮೂವರು ಪ್ರಯಾಣಿಕರ ಮೇಲೆ ಅನುಮಾನ ಬಂದಂತಹ ಏನು ಕಸ್ಟಮ್ಸ್ ಅಧಿಕಾರಿಗಳು ತೀವ್ರವಾಗಿ ತಪಾಸಣೆಯನ್ನ ಒಳಪಡಿಸ್ತಾರೆ. ಈ ವೇಳೆಯಲ್ಲಿ ಲಗೇಜ್ನಲ್ಲಿ ಬಗೆ ಬಗೆಯಾಗಿ ಹೈಡ್ರೋಪೋನಿಕ್ಸ್ ganja ಮತ್ತೆ ಭೈರವನ್ ganja ಹೂ ಸೇರಿದಂತೆ ವಿವಿಧ ಬಗೆಯ ಗಾಂಜಾಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಇದನ್ನ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ganja ಪತ್ತೆ ಆಗುತ್ತೆ. ಗಾಂಜಾನ ತೆಗೆದುಕೊಂಡ್ ಬಂದಿದ್ದಂತಹ ಮೂವರು ಪ್ರಯಾಣಿಕರನ್ನ ಕೂಡ ಈಗ ಬಂಧನ ಮಾಡಿದ್ದಾರೆ. ಪ್ರತ್ಯೇಕ ಕವರ್ಗಳಲ್ಲಿ ಏನ್ ಪ್ಯಾಕಿಂಗ್ ಮಾಡ್ಕೊಂಡು ಬಂದಿದ್ರು, ಇದನ್ನ ಮಾರುಕಟ್ಟೆಯಲ್ಲಿ ಈ ಒಂದು ಹೈಡ್ರೋಪೋನಿಕ್ ganja ಅತಿ ಹೆಚ್ಚಾಗಿ ಈಗಾಗಲೇ ಓಡ್ತಾ ಇರುವಂತದ್ದು. ಜೊತೆಗೆ ಕಾಲೇಜುಗಳಿಗಾಗಿರ್ಬೋದು, ಬೇರೆ ಬೇರೆ ಪ್ರದೇಶಗಳಿಗೆ ಇದನ್ನ ಸಾಗಾಣಿಕೆ ಮಾಡ್ಲಿಕ್ಕೆ ಇವರು ಈ ಆರೋಪಿಗಳು ತಂದಿದ್ರು ಅಂತಕ್ಕಂಥ ಪ್ರಾಥಮಿಕವಾದ ಮಾಹಿತಿ ಈಗ ಸಿಕ್ಕಿದೆ. ಈಗ NDPS ಕಾಯ್ದೆಯಡಿ ಪ್ರಕರಣ ದಾಖಲಿಸಿಕೊಂಡಿರ್ತಕ್ಕಂಥ ಕಸ್ಟಮ್ಸ್ ಅಧಿಕಾರಿಗಳು ಮೂವರು ಆರೋಪಿಗಳನ್ನ ತೀವ್ರವಾಗಿ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. Nagendra Babu.
Okay, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.